दौड़ के आओ।
क्या हुआ?
ब्रू के टेन रुपीज सैशे में थर्टी थ्री परसेंट एक्स्ट्रा।
प्रेम, दौड़ के जाओ,
हाँ। कहाँ?
दो कप ब्रू बना के ले आओ।
ब्रू के टेन रुपीज सैशे में अब थर्टी थ्री परसेंट एक्स्ट्रा, दौड़ के जाइए।
ಈಗಾಗಲೇ ಈ ವಿಷಯದ ಚರ್ಚೆ ವಂದೇ ಮಾತರಂ ನೂರೈವತ್ತನೇ ವರ್ಷದ ಆಚರಣೆಗೋಸ್ಕರವಾಗಿ ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೂರೈವತ್ತನೇ ವರ್ಷದ ಆಚರಣೆಯ ಕಾರ್ಯಕ್ರಮವನ್ನಾಗಿ ನಾವು ನಡೆಸಬೇಕು, ಅದನ್ನು ನಂಬಿಕೆಯಿಂದ ನಡೆಸಬೇಕು ಅನ್ನುವಂತಹ ನಮ್ಮೆಲ್ಲ ಚಟುವಟಿಕೆಗಳು ನಡೀತಾ ಇದೆ. ವಂದೇ ಮಾತರಮ್ಗೆ ಕಾಂಗ್ರೆಸ್ಸು ಯಾಕೆ ಪ್ರಾಮುಖ್ಯತೆಯನ್ನ ಆಗಲಿಂದ ಕೊಡಲಿಲ್ಲ, ಅದನ್ನ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡ್ತಾ ಇದ್ದಿದ್ದನ್ನ ಯಾಕೆ ನಿಲ್ಲಿಸಿದ್ರು ಇತ್ಯಾದಿ ಇತ್ಯಾದಿಗಳು ಚರ್ಚೆ ಆಗಬೇಕಾದಂತಹ ಅಗತ್ಯತೆ ಇದ್ದೇ ಇದೆ. ಜನಗಣಮನ ನಮ್ಮ ಸಂವಿಧಾನಬದ್ಧವಾಗಿ ನಾವು ಸ್ವೀಕರಿಸಿರುವಂತಹ ರಾಷ್ಟ್ರಗೀತೆ, ಅದನ್ನ ವಿವಾದ ನಾವ್ಯಾರೂ ಮಾಡಬಾರ್ದು. ವಿವಾದಕ್ಕೆ ಜನಗಣಮನ ರಾಷ್ಟ್ರಗೀತೆ ಅದು ಕಾರಣ ಆಗಬಾರದು. ಅದಕ್ಕೆ ಸರಿಸಮವಾಗಿ ವಂದೇ ಮಾತರಂ ಸಹ ಇವತ್ತು ರಾಷ್ಟ್ರೀಯ ಗೀತೆಯಾಗಿ ನಮ್ಮ ಮಧ್ಯೆ ಇದೆ. ಹಾಗಾಗಿ ನಾವು ಎರಡನ್ನೂ ಸರಿಸಮವಾಗಿ ನಾವು ತೆಗೆದುಕೊಂಡು ಹೋಗ್ತಾ ಇದೆ, ಈ ದೇಶದಲ್ಲಿ ಸರಿಸಮವಾಗಿ ತೆಗೆದುಕೊಂಡು ಹೋಗ್ತಾ ಇದೆ. ಈ ದೇಶದ ಸೌಭಾಗ್ಯ ಅದು. ಎರಡೂ ಹಾಡನ್ನ ನಾವು ಒಂದೇ ರೀತಿಯಲ್ಲಿ ಅದಕ್ಕೆ ಕೊಡಬೇಕಾದಂಥ ಪ್ರಾಮುಖ್ಯತೆಯನ್ನು ಒಂದೇ ರೀತಿಯಲ್ಲಿ ಕೊಟ್ಟು ನಾವು ಮುನ್ನಡೆಸ್ತಾ ಇದ್ದೇವೆ. ಆದರೆ ಕಾಂಗ್ರೆಸ್ಸು ಯಾಕೆ ವಂದೇ ಮಾತರಮನ್ನ ತನ್ನ ಸಮಾವೇಶಗಳಲ್ಲಿ ಕಾರ್ಯಕ್ರಮದಲ್ಲಿ ಹಾಡೋದನ್ನ ನಿಲ್ಲಿಸ್ತು ಅನ್ನುವಂಥದ್ದು ಇನ್ನಷ್ಟು ಹೆಚ್ಚು ಚರ್ಚೆ ಆಗಬೇಕಾದಂಥ ಸಂಗತಿ. ನಾನು ಇಷ್ಟನ್ನು ಮಾತ್ರ ನಾನು ಈ ಸಂದರ್ಭದಲ್ಲಿ ಈ ವಿಷಯದಲ್ಲಿ ಹೇಳಬಲ್ಲೆ.
ರಾಷ್ಟ್ರಗೀತೆ ವಿಷಯದಲ್ಲಿ ನೀವು ಪ್ರಚಾರ ಪ್ರಿಯತೆಯನ್ನು ಬಯಸ್ತೀರಿ ಅಂತ ಹೇಳಿದ್ದಾರೆ ಅವರು, ಅದಕ್ಕೇನಂತೀರಿ ಸರ್?
ನಾನು ಹೆಬ್ಬಾರರ ಬಗ್ಗೆ ಏನೂ ಪ್ರತಿಕ್ರಿಯಿಸೋದಕ್ಕೆ ಬಯಸೋದಿಲ್ಲ. ಯಾಕೆಂದ್ರೆ ಹೆಬ್ಬಾರ್ ಏನು ಅಂತ ಮುಂಡಗೋಡದಲ್ಲಿ ನಿಂತು ನಾನು ಹೇಳ್ಬೇಕೇನು? ಮುಂಡಗೋಡ ಜನಕ್ಕೆ ಚೆನ್ನಾಗಿ ಗೊತ್ತಿದೆ, ನಮ್ಮ ಜಿಲ್ಲೆಯ ಜನಕ್ಕೆ, ರಾಜ್ಯದ ಜನಕ್ಕೆ ಗೊತ್ತಿದೆ. ಹಾಗಾಗಿ ಹೆಬ್ಬಾರ್ ಹೇಳಿರೋದಕ್ಕೆ, ಅವರು ನಡ್ಕೊಳ್ತಾ ಇರೋದಕ್ಕೆ ತಾಳಿಲ್ಲ, ತಂತಿಲ್ಲ. ಅವರಿಗೆ ಅದನ್ನು ಹೇಳೋದಕ್ಕೆ ಒಂದು ನೈತಿಕವಾದಂತಹ ಬಲ ಬೇಕು, ಶಕ್ತಿ ಬೇಕು. ಅದೆಲ್ಲ ಕಳ್ಕೊಂಡವರು ಈ ನಮ್ಮ ಕಡೆಗೆ ಒಂದು ಗಾದೆ ಮಾತಿದೆ, ಈ ಭೂತದ ಬಾಯಲ್ಲಿ ಭಗವದ್ಗೀತೆ ಬರುತ್ತೆ ಅಂತ. ಹಂಗಾಗಬಾರ್ದಲ್ಲ. ಧನ್ಯವಾದ.